ಕಳೆದ ನಾಲ್ಕೈದು ತಿಂಗಳಿಂದ ನಿರಂತರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡಬೇಕು, ಸಿಕ್ಕಿಸ್ಬೇಕು, ಮಸಿ ಬಳಿಬೇಕು, ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಯಾರೊಬ್ಬ ಸೈಡ್ ಆ್ಯಕ್ಟರ್ನ ಮುನ್ನೆಲೆಗೆ ತಗೊಂಬಂದು ಮೂಡ ವಿಚಾರದಲ್ಲಿ ಮೂಡ ಹಗರಣ ಅಂತ ಬಿಂಬಿಸಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನವರ ಕುಟುಂಬದವ್ರನ್ನ ಬೀದಿಗೆ ತಂದು ಅವ್ರನ್ನ ಹರಾಜು ಹಾಕುವಂಥ ಕೆಲಸವನ್ನು ಏನು ಮಾಡ್ತಾಯಿದ್ರು. ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಜನಸಾಮಾನ್ಯರು, ನಮ್ಮ ಮುಖಂಡರುಗಳು ಸಿದ್ದರಾಮಯ್ಯವರ ಆದಿಯಾಗಿ ಸತ್ಯಕ್ಕೆ ಯಾವಾಗಲೂ ಜಯ ಎದ್ದೇ ಇರುತ್ತೆ ಅನ್ನುವಂಥ ನಂಬಿಕೆ ಮೇಲೆ ನಾವು ಎಲ್ಲೂ ಉದ್ರೇಕಕ್ಕೊಳಗಾಗಿ ಇನ್ನೇನೋ ಅನಾಹುತ ಮಾಡುವಂಥದ್ದು ಅದೆಲ್ಲ ಮಾಡದೇ ಇದ್ದಿದ್ದಕ್ಕೆ ಸತ್ಯ ಯಾವತ್ತು ಜಯಿಸುತ್ತೆ ಅನ್ನುವಂಥದ್ದಕ್ಕೆ ಇವತ್ತಿನ ಹೈಕೋರ್ಟ್ನ ಸಿಂಗಲ್ ಬೆಂಚ್ ಆರ್ಡ್ರು ಇದಕ್ಕೆ ಭಾಳ ಸ್ಪಷ್ಟವಾದಂಥ ಉದಾಹರಣೆ. ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೋ, ಯಾಕೆಂದರೆ ನಮ್ಮಲ್ಲಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಯಾವ ತಪ್ಪು ಎಲ್ಲೂ ಎಸಗಿಲ್ಲದೆ ಇರುವಂಥದ್ದು ಭಾಳ ಸ್ಪಷ್ಟವಾಗಿದ್ದ. We are we were very firm, we are very confident. ಎಲ್ಲೂ ವಿಚಲಿತ ಆಗುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಲಿಲ್ಲ, ಯಾಕೆಂದ್ರೆ ನಾವೇನು ತಪ್ಪು ಮಾಡಿಲ್ಲ. ಮೂರು ಎಕರೆ ಹದಿನಾರು ಕುಂಟೆ ಜಾಗನ ನಮ್ಮದು ಕಿತ್ಕೊಂಡು ಅದಕ್ಕೆ ಪರ್ಯಾಯವಾಗಿ ಪರಿಹಾರ ಕೊಡುವಂಥ ಕೆಲಸವನ್ನು ಅಷ್ಟೇ ಮಾಡಿದ್ರು ಹೊರತು ಹದಿನಾಲ್ಕು ಸೈಟ್ಗಳನ್ನು ನಾವೇನೋ ಯಾರ ಹತ್ರ ಕಿತ್ಕೊಂಡು ನಾವೇ ಬರ್ಸ್ಕೊಂಡು ರೀತಿಯಲ್ಲಿ ಬಿಂಬ್ತೋ ಬಿಂಬಿಸುವಂಥ ಕೆಲಸವನ್ನು ಏನು ಮಾಡಿದ್ರು ಒಬ್ಬ ಜೋಕರ್ ಮೂಲಕ, ಅದು ಎಲ್ಲೂ ಫಲ ಕೊಡಲಿಲ್ಲ.